ಸುಪ್ರೀಂ ಕೋರ್ಟ್ ವಿಚಾರಣೆಗೂ ಮುನ್ನ ShaktiDevate ದೇವಾಲಯಕ್ಕೆ ಗುರುವಾರ ಬೆಳಗ್ಗೆ ನಟ ದರ್ಶನ್ ತೂಗುದೀಪಾರವರು ತೆರಳಿದ್ದರು. ಮೈಸೂರಿನಿಂದ ಚಾಮರಾಜನಗರ ಮಾರ್ಗವಾಗಿ ತಮಿಳುನಾಡಿನ ಬಣ್ಣಾರಿ ಮಾರಿಯಮ್ಮನ ದೇವಾಲಯಕ್ಕೆ ತಮ್ಮ ಬೆಂಗಾವಲು ಪಡೆಯೊಂದಿಗೆ ಗುರುವಾರ ಬೆಳಗ್ಗೆ 6:30ರ ವೇಳೆಯಲ್ಲಿ ಚಾಮರಾಜನಗರ ತಾಲೂಕಿನ ಸುವರ್ಣಾತೀತ ಜಲಾಶಯದ ಬಳಿ ಇರುವ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಟೋಲ್ಗೇಟ್ ಮೂಲಕ ತೆರಳಿದ್ದು, ದರ್ಶನ್ ತಮಿಳುನಾಡಿನ ಬಣ್ಣಾರಿ ಮಾರಿಯಮ್ಮನ ದೇವಾಲಯಕ್ಕೆ ತೆರಳಿರುವ ದೃಶ್ಯ ಟೋಲ್ಗೇಟ್ನಲ್ಲಿರುವ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ತಮಿಳುನಾಡಿನ ದೇವಾಲಯದಲ್ಲಿ ಪೂಜೆ ಸಲ್ಲಿಸುವ ಸಮಯಕ್ಕೆ ಸುಪ್ರೀಂ ಕೋರ್ಟ್ನಿಂದ ಹೈಕೋರ್ಟ್ ನೀಡಿದ್ದ ಬೇಲು ರದ್ದುಪಡಿಸಿ ಘಟನೆ ನಡೆದಿದ್ದು, ತಮಿಳುನಾಡಿನಲ್ಲಿದ್ದ ನಟ ದರ್ಶನ್ ಕೊನೆಗೂ ಸುಪ್ರೀಂ ಕೋರ್ಟ್ ಆದೇಶದ ಮಾಹಿತಿ ತಿಳಿಯುತ್ತಿದ್ದಂತೆ ತಮಿಳುನಾಡಿನಿಂದ ಚಾಮರಾಜನಗರ ಮೂಲಕವಾಗಿ ಬೆಂಗಳೂರಿಗೆ ತರಾತುರಿಯಾಗಿ ತೆರಳಿದರು ಎಂದು ಹೇಳಲಾಗ್ತಾ ಇದೆ.
ಏ, ನಿನ್ ಫೋನ್ ಒಂಚೂರು ಕೆಳಗಡೆ ಹಾಕೋ.
वही गाड़ी है क्या? क्या कौन सा गाड़ी है वो?
Thar.
हाँ?
Wrangler, Wrangler.
Jeep Wrangler और Fortuner है।
Jeep.
कौन है वो?
Darshan.
Darshan है।
दर्शन को।
हाँ।
సినిమా హాల్కి ఎంత పిచ్చి అయిపోతున్నారా?
ಸುಪ್ರೀಂ ಕೋರ್ಟ್ ವಿಚಾರಣೆಗೂ ಮುನ್ನ ShaktiDevate ದೇವಾಲಯಕ್ಕೆ ಗುರುವಾರ ಬೆಳಗ್ಗೆ ನಟ ದರ್ಶನ್ ತೂಗುದೀಪಾರವರು ತೆರಳಿದ್ದರು. ಮೈಸೂರಿನಿಂದ ಚಾಮರಾಜನಗರ ಮಾರ್ಗವಾಗಿ ತಮಿಳುನಾಡಿನ ಬಣ್ಣಾರಿ ಮಾರಿಯಮ್ಮನ ದೇವಾಲಯಕ್ಕೆ ತಮ್ಮ ಬೆಂಗಾವಲು ಪಡೆಯೊಂದಿಗೆ ಗುರುವಾರ ಬೆಳಗ್ಗೆ 6:30ರ ವೇಳೆಯಲ್ಲಿ ಚಾಮರಾಜನಗರ ತಾಲೂಕಿನ ಸುವರ್ಣಾತೀತ ಜಲಾಶಯದ ಬಳಿ ಇರುವ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಟೋಲ್ಗೇಟ್ ಮೂಲಕ ತೆರಳಿದ್ದು, ದರ್ಶನ್ ತಮಿಳುನಾಡಿನ ಬಣ್ಣಾರಿ ಮಾರಿಯಮ್ಮನ ದೇವಾಲಯಕ್ಕೆ ತೆರಳಿರುವ ದೃಶ್ಯ ಟೋಲ್ಗೇಟ್ನಲ್ಲಿರುವ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ತಮಿಳುನಾಡಿನ ದೇವಾಲಯದಲ್ಲಿ ಪೂಜೆ ಸಲ್ಲಿಸುವ ಸಮಯಕ್ಕೆ ಸುಪ್ರೀಂ ಕೋರ್ಟ್ನಿಂದ ಹೈಕೋರ್ಟ್ ನೀಡಿದ್ದ ಬೇಲು ರದ್ದುಪಡಿಸಿ ಘಟನೆ ನಡೆದಿದ್ದು, ತಮಿಳುನಾಡಿನಲ್ಲಿದ್ದ ನಟ ದರ್ಶನ್ ಕೊನೆಗೂ ಸುಪ್ರೀಂ ಕೋರ್ಟ್ ಆದೇಶದ ಮಾಹಿತಿ ತಿಳಿಯುತ್ತಿದ್ದಂತೆ ತಮಿಳುನಾಡಿನಿಂದ ಚಾಮರಾಜನಗರ ಮೂಲಕವಾಗಿ ಬೆಂಗಳೂರಿಗೆ ತರಾತುರಿಯಾಗಿ ತೆರಳಿದರು ಎಂದು ಹೇಳಲಾಗ್ತಾ ಇದೆ.
ಏ, ನಿನ್ ಫೋನ್ ಒಂಚೂರು ಕೆಳಗಡೆ ಹಾಕೋ.
वही गाड़ी है क्या? क्या कौन सा गाड़ी है वो?
Thar.
हाँ?
Wrangler, Wrangler. Jeep Wrangler और फॉर्च्यूनर है।
कौन है वो?
Darshan.
Darshan है।
दर्शन को।
हाँ।
సినిమా హాల్కి ఎంత పిచ్చి అయిపోతున్నారా?
ಸುಪ್ರೀಂ ಕೋರ್ಟ್ ವಿಚಾರಣೆಗೂ ಮುನ್ನ ShaktiDevate ದೇವಾಲಯಕ್ಕೆ ಗುರುವಾರ ಬೆಳಗ್ಗೆ ನಟ ದರ್ಶನ್ ತೂಗುದೀಪಾರವರು ತೆರಳಿದ್ದರು. ಮೈಸೂರಿನಿಂದ ಚಾಮರಾಜನಗರ ಮಾರ್ಗವಾಗಿ ತಮಿಳುನಾಡಿನ ಬಣ್ಣಾರಿ ಮಾರಿಯಮ್ಮನ ದೇವಾಲಯಕ್ಕೆ ತಮ್ಮ ಬೆಂಗಾವಲು ಪಡೆಯೊಂದಿಗೆ ಗುರುವಾರ ಬೆಳಗ್ಗೆ 6:30ರ ವೇಳೆಯಲ್ಲಿ ಚಾಮರಾಜನಗರ ತಾಲೂಕಿನ ಸುವರ್ಣಾತೀತ ಜಲಾಶಯದ ಬಳಿ ಇರುವ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಟೋಲ್ಗೇಟ್ ಮೂಲಕ ತೆರಳಿದ್ದು, ದರ್ಶನ್ ತಮಿಳುನಾಡಿನ ಬಣ್ಣಾರಿ ಮಾರಿಯಮ್ಮನ ದೇವಾಲಯಕ್ಕೆ ತೆರಳಿರುವ ದೃಶ್ಯ ಟೋಲ್ಗೇಟ್ನಲ್ಲಿರುವ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ತಮಿಳುನಾಡಿನ ದೇವಾಲಯದಲ್ಲಿ ಪೂಜೆ ಸಲ್ಲಿಸುವ ಸಮಯಕ್ಕೆ ಸುಪ್ರೀಂ ಕೋರ್ಟ್ನಿಂದ ಹೈಕೋರ್ಟ್ ನೀಡಿದ್ದ ಬೇಲು ರದ್ದುಪಡಿಸಿ ಘಟನೆ ನಡೆದಿದ್ದು, ತಮಿಳುನಾಡಿನಲ್ಲಿದ್ದ ನಟ ದರ್ಶನ್ ಕೊನೆಗೂ ಸುಪ್ರೀಂ ಕೋರ್ಟ್ ಆದೇಶದ ಮಾಹಿತಿ ತಿಳಿಯುತ್ತಿದ್ದಂತೆ ತಮಿಳುನಾಡಿನಿಂದ Chamrajnagar ಮೂಲಕವಾಗಿ ಬೆಂಗಳೂರಿಗೆ ತರಾತುರಿಯಾಗಿ ತೆರಳಿದರು ಎಂದು ಹೇಳಲಾಗ್ತಾ ಇದೆ.
ಸೊ
ಅಯ್ಯ, ನಿನ್ ಫೋನ್ ಒಂಚೂರು ಕೆಳಗಡೆ ಹಾಕೋ.
वही गाड़ी है क्या? कौन सा गाड़ी है वो?
Thar.
हाँ?
Wrangler, Wrangler, Jeep Wrangler और फॉर्चुनर है।
Thar, Thar branded jeep.
कौन है वो?
Darshan.
Darshan है।
दर्शन कौन?
हाँ.
हाँ।
సినిమా హాల్కి ఎంత పిచ్చి అయిపోతున్నారా?